Hi, hello, ನಮಸ್ಕಾರ ಜೆ ಟಿ ಬಿ ಫ್ಯಾಮ್, ಎಲ್ರಿಗೂ ಜಟಾಯು ವ್ಲಾಗ್ಸ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಹೋಸ್ಟ್ ಗಣೇಶ್ ಕೃಷ್ಣ. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ನಮ್ಮ ಜಟಾಯುಗೆ ಕ್ರ್ಯಾಶ್ ಗಾರ್ಡ್ ಹಾಕ್ಸೋಣ ಅಂತ ಹೇಳಿ ಕಸ್ತೂರ್ಬಾ ರೋಡ್ನಲ್ಲಿರೋ six thousand miles to Isle of Man ಅನ್ನೋ BIKINGCOMMUNITY ಸ್ಟೋರ್ಗೆ ಬಂದಿದ್ದೀವಿ. ಎಲ್ಲಿಗೋದ್ರೂ ನಮ್ಮ ಬೀರೋಲ್ ರವಿ ಫೋಟೋ ಬಾಂಬ್ ಮಾಡೋದು ಮಾತ್ರ ಬಿಡಲ್ಲ. ಇದು ಹೆಂಗಾಯ್ತಂದ್ರೆ, ಅದೊಂದು ಗಾದೆ ಇದೆಯಲ್ಲ, ಮುನೇಶ್ವರನ ಹತ್ರ ಹೋದ್ರೇನು ಶನೇಶ್ವರನ ಕಾಟ ತಪ್ಪಲಿಲ್ಲ ಅಂತ, ಹಂಗಾಯ್ತು ಇದು ಕಥೆ. ಮತ್ತೆ ಇಲ್ಲಿ ಏನೇನ್ ಸಿಗುತ್ತೆ ಅಂದ್ರೆ, all types of two wheeler ಅಥವಾ ಬೈಕ್ಗೆ ಕ್ರ್ಯಾಶ್ ಗಾರ್ಡ್ ಸಿಗುತ್ತೆ, ಟಾಪ್ ಬಾಕ್ಸಸ್ ಸಿಗುತ್ತೆ. ಈ ಟಾಪ್ ಬಾಕ್ಸ್ ಎಲ್ಲ ಎ ಬಿ ಎಸ್ ಪ್ಲಾಸ್ಟಿಕ್ ಇಂದ ಮಾಡಿರ್ತಾರೆ ಅಂಡ್ ಸ್ಟ್ರಾಂಗ್ ಆಗಿ ಇರ್ತಾರೆ. ಇದೇ ಸ್ಟೋರ್ನಲ್ಲೇನೆ riding boots, riding jackets, riding gloves, ಅಬ್ಬಬ್ಬಾ ಕಂಪ್ಲೀಟ್ ರೈಡಿಂಗ್ ಸೇಫ್ಟಿ ಗೇರ್ ಸಹ ಸಿಗುತ್ತೆ. ಇದೇ ರೀತಿ ಪ್ಯಾನಿಯರ್ಸ್ ನಮ್ ಜಟಾಯುಗೆ ಹಾಕ್ಸ್ಬೇಕು ಅಂತ ನನಗಿಷ್ಟ. ಈಗ ನಾನು ಹಾಕೊಂಡು ಟ್ರೈ ಮಾಡ್ತಿರೋ ಗ್ಲೌಸ್ನ ಹೆಸರು ಬಂದು ಗೌಂಟ್ಲೆಟ್ ಗ್ಲೌಸ್ ಅಂತ. ಇದನ್ನ ಆಕ್ಚುಲ್ ಆಗಿ ರೇಸಿಂಗ್ ಟ್ರ್ಯಾಕ್ಸ್ ನಲ್ಲಿ ಯೂಸ್ ಮಾಡಕ್ಕೆ ಸೂಕ್ತವಾಗಿರುತ್ತೆ. ಈಗಿನ ಕಾಲದಲ್ಲಿ ಬರೋ ಗ್ಲೌಸ್ನ ಸೇಫ್ಟಿ ಜೊತೆಗೆ ನಾವು ಆರಾಮಾಗಿ ಫೋನ್ ಸಹ ಯೂಸ್ ಮಾಡ್ಬೋದು. ಇದೊಂದು ಟೆಕ್ನಾಲಜಿ ನನಗೆ ತುಂಬಾ ಇಷ್ಟ ಆಯಿತು. ಆಕ್ಚುಲಿ ನಾವು ಗ್ಲೌಸ್ ತಗೊಳ್ಳೋವಾಗ ನೋಡ್ಬೇಕಾಗಿರೋ ಕ್ರೈಟೀರಿಯಾ ಏನು ಅಂದ್ರೆ, ಬೆರಳು ಒಳಗಡೆ ಫ್ರೀ ಇಂದ ಮೂವ್ ಆಗ್ಬೇಕು, ಜೊತೆಗೆ ನೀವು ಬೈಕ್ ರೈಡ್ ಮಾಡುವಾಗ ಹ್ಯಾಂಡಲ್ ಜೊತೆಗೆ ಒಳ್ಳೆ ಗ್ರಿಪ್ ಕೊಡ್ಬೇಕು ಅಂತ ನಾವು ಗ್ಲೌಸ್ನ ಯೂಸ್ ಮಾಡ್ತೀವಿ. ಇಲ್ಲಿ ನಾನು ರೈಡಿಂಗ್ ಜಾಕೆಟ್ಸ್ ತಗೊಳ್ಳೋಣ ಅಂತ ಟ್ರೈ ಮಾಡಿ ನೋಡ್ತಾ ಇದ್ದೀನಿ. ಇದು ರೈನಾಕ್ಸ್ ಬ್ರ್ಯಾಂಡ್ ಆಗಿರುತ್ತೆ. ಆಕ್ಚುಲಿ ಸ್ವಲ್ಪ ಟೈಟ್ ಆಗಿತ್ತು ಅಂಡ್ ಪ್ರೈಸ್ ಕೂಡ nine eight five zero, so ಜಾಸ್ತಿನೇ ಇತ್ತು ಪ್ರೈಸು ಸಹ. ಇಷ್ಟು ಆಕ್ಸೆಸರೀಸ್ ನ ಒಂದೇ ಸಲ ನೋಡಿ ನನ್ಗಂತೂ ಹೆಂಗ್ ಅನ್ಸ್ಬಿಟ್ಟಿತ್ತು ಅಂದ್ರೆ, ಒಬ್ಬ ಚಿಕ್ಕ ಹುಡುಗನ್ನ ಕ್ಯಾಂಡಿ ಶಾಪು ಅಥವಾ ಟಾಯ್ ಶಾಪ್ಗೆ ಕರ್ಕೊಂಡೋದ್ರೆ ಆ ಮಗುಗೆ ಹೇಗ್ ಫೀಲ್ ಆಗುತ್ತೋ ಅದೇ ರೀತಿ ನನಗ್ ಫೀಲ್ ಆಗ್ತಿತ್ತು. ಸೊ ಈ ಟಾಯ್ ಶಾಪ್ಗೆ ಬಂದು, ಥು ಅಲ್ಲಲ್ಲ, ಈ BIKINGCOMMUNITY ಶಾಪ್ ಒಳಗೆ ಬಂದು ನಾನು ಯಾವ ಕೆಲ್ಸಕ್ಕೆ ಬಂದಿದ್ದೆ ಅನ್ನೋದನ್ನೇ ಮರ್ತ್ಬಿಟ್ಟೆ. ಆಕ್ಚುಲಿ ನಾವು ಇವತ್ತು ಬಂದಿರುವಂತ ಕೆಲಸ ಏನು ಅಂದ್ರೆ, ನಮ್ ಜಟಾಯುಗೆ ಕ್ರ್ಯಾಶ್ ಗಾರ್ಡ್ ಹಾಕ್ಸೋಣ ಅಂತ.
ನನ್ನ ಜಟಾಯು ಬ್ಲೂ ಕಲರ್ ಇರೋದ್ರಿಂದ ನನಗೆ ಯಾವ್ದಾದ್ರು ಹೈಲೈಟಿಂಗ್ ಕಲರ್ ಇರುವಂತ ಕ್ರ್ಯಾಶ್ ಗಾರ್ಡ್ ಹಾಕ್ಸೋಣ ಅಂತ. ಅದಕ್ಕೆ ನಾನು ಕೆ ಟಿ ಎಂ ನ ಸಿಗ್ನೇಚರ್ ಕಲರ್ ಆಗಿರುವಂತ ಕೆ ಟಿ ಎಂ ಆರೆಂಜ್ ಕಲರ್ನ ಚೂಸ್ ಮಾಡ್ಕೊಂಡೆ. ಈ ಟೆಕ್ನಿಷಿಯನ್ ಅವ್ರು ಬಂದು ಇಪ್ಪತ್ತು ಸಲ ಬೋಲ್ಟ್ ಹಾಕಕ್ ಟ್ರೈ ಮಾಡಿದ್ರು. ಅವ್ರ ಕೈನಲ್ಲಿ ಕೊನೆಗೂ ಆಗ್ಲೇ ಇಲ್ಲ ಗುರು. ಅದಕ್ಕೆ ರೈಟ್ ಸೈಡ್ ಆಮೇಲೆ ನೋಡ್ಕೊಳ್ಳೋಣ ಅಂತ ಹೇಳಿ ಲೆಫ್ಟ್ ಸೈಡ್ಗೆ ಹೋಗ್ಬಿಟ್ರು. ರೈಟ್ ಸೈಡ್ ಕ್ರ್ಯಾಶ್ ಗಾರ್ಡ್ ಹಾಕೋವಾಗ ಏನ್ ಟೈಮ್ ತಕೊಂಡ್ರೋ ಅದರಲ್ಲಿ ಒನ್ ಫೋರ್ತ್ ಟೈಮ್ನಲ್ಲೇ ಈ ಲೆಫ್ಟ್ ಸೈಡ್ಗೆ ಕ್ರ್ಯಾಶ್ ಗಾರ್ಡ್ ಹಾಕ್ಬಿಟ್ರು ಗುರು. ಅದಂತೂ ನನಗೆ ಆಕ್ಚುಲಿ ಟೈಮ್ ಸೇವ್ ಆಗಿದ್ದಕ್ಕೆ ಸಂತೋಷನೇ ಆಯಿತು. ಆದರೂ ಇವ್ರ ಕೈನಲ್ಲಿ ರೈಟ್ ಸೈಡ್ ಏನಾಗಿದೆ ಅಂತ ಸಾರ್ಟ್ ಮಾಡೋಕ್ಕೆ ಆಗಿರಲಿಲ್ಲ. ಕೊನೆಗೂ ಇನ್ನೊಬ್ಬ ಟೆಕ್ನಿಷಿಯನ್ ಅವ್ರನ್ನ ಕರೆಸ್ಬೇಕಾಯ್ತು. ಕೊನೆಗೂ ಹೊಸ ಟೆಕ್ನಿಷಿಯನ್ ಅವ್ರು ಬಂದು ಫಿಕ್ಸ್ ಮಾಡಿದ್ರು. ಆಕ್ಚುಲಿ ನಾನು ಈ ಕ್ರ್ಯಾಶ್ ಗಾರ್ಡ್ನ ಹಾಕ್ಸೋಕ್ಕೂ ಮುಂಚೆ ಈ ಸೇಲ್ಸ್ ಸ್ಟಾಫ್ನ ಕೇಳಿದೆ, ಎಷ್ಟೊತ್ತಾಗ್ಬೋದು ಕ್ರ್ಯಾಶ್ ಗಾರ್ಡ್ ಹಾಕ್ಸೋಕ್ಕೆ ಅಂತ. ಅವ್ರು ಹೇಳಿತ್ತು ಇಪ್ಪತ್ತು ನಿಮಿಷ ಮ್ಯಾಕ್ಸಿಮಮ್ ಆಗುತ್ತೆ ಸರ್ ಅಂತ. ಆದರೆ ಕೊನೆಗೂ ಅಲ್ಲಿ ಆಗಿತ್ತು ಮಾತ್ರ ಒಂದೂವರೆ ಅವರ್ಗೂ ಮೇಲೆ ಗುರು. ವೆಯ್ಟ್ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟೆ ನಾನಂತೂ. ನೋಡಿ, ಪಕ್ಕದಲ್ಲೇ ಒಂದು K T M A D V three ninety ಬಂದಿದೆ. ಆಕ್ಚುಲಿ ಎ ಡಿ ವಿಗಳಲ್ಲಿ ಒಂದು ಪ್ರಾಬ್ಲಮ್ ಇದೆ. ಅದೇನು ಅಂದ್ರೆ T F T display, wind screen ಮತ್ತೆ ಡೂಮ್ ತುಂಬಾ ವೈಬ್ರೇಟ್ ಆಗುತ್ತೆ. ಅದನ್ನ ಸರಿ ಮಾಡಿಸ್ಕೊಳ್ಳೋಕೆ ಈ ಎ ಡಿ ವಿ ಬಂದಿರೋದು. ಸೊ ಫೈನಲಿ ಇದೆ ನೋಡಿ ನಮ್ಮ ಜಟಾಯುನ ಹೊಸ ಲುಕ್. ನಿಮ್ಗೆ ಜಟಾಯುನ ಹೊಸ ಲುಕ್ ಹೇಗ್ ಅನ್ಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಫ್ಯಾಮ್, ಇದಾಗಿತ್ತು ಇವತ್ತಿನ ನಮ್ಮ ಹೊಸ ವ್ಲಾಗ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗ್ಲಿಲ್ಲ ಅಂದ್ರೆ ಮುಲಾಜೆ ಇಲ್ಲದೆ ಅನ್ಲೈಕ್ ಮಾಡಿ. ಇನ್ನು ಹೊಸ ಹೊಸ ಮತ್ತು ಇಂಟ್ರೆಸ್ಟಿಂಗ್ ವ್ಲಾಗ್ಗೋಸ್ಕರ ಜಟಾಯು ವ್ಲಾಗ್ಸ್ ಕನ್ನಡ ಯೂಟ್ಯೂಬ್ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ host Ganesh Krishna signing off.